ಹಾಯ್, ಎಲ್ಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ಇವತ್ತಿನ ವ್ಲಾಗಲ್ಲಿ ನಮ್ಮ ನಿಶು ಕೂಡ ಜಾಯ್ನ್ ಆಗಿದ್ದಾಳೆ. ಅವಳು ಕೂಡ ಬಂದಿದ್ಲು. ಅವಳಿಗೆ ಕೂಡ ಸ್ವಲ್ಪ ಸ್ಟಡಿ ಹಾಲಿಡೇಸ್ ಥರ ಕೊಟ್ಟಿದ್ರು, ಸ್ವಲ್ಪ ಲಾಂಗ್ ಗ್ಯಾಪ್ ಇತ್ತು, ಹಾಗಾಗಿ ಅವಳು ಕೂಡ ಬಂದಿದ್ಲು ಮನೆಗೆ. ಸೊ ಅವಳು ಕೂಡ ಇವತ್ತಿನ ವ್ಲಾಗಲ್ಲಿ ಇರ್ತಾಳೆ. ಹಾಗೆ ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ತುಂಬ ದಿನಗಳಾಗ್ಬಿಟ್ಟಿತ್ತು ಎಣ್ಣೆ ಬದನೆಕಾಯಿ ಮಾಡಿದೆ. ಸೊ ಹಾಗಾಗಿ ಎಣ್ಣೆ ಬದನೆಕಾಯಿ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆ ಹತ್ರ ಗಿಡ ಇತ್ತು. ಅದಾದಮೇಲೆ ಗಿಡ ತೆಗ್ದಾಕಿದ್ವಿ. ಅದಾದಮೇಲೆ ನಾನು ಅದು ಎಣ್ಗಾಯಿ ಮಾಡೇ ಇಲ್ಲ ಅಂತಲೇ ಹೇಳ್ಬೋದು. ಅದೇನೋ ಗೊತ್ತಿಲ್ಲ ನನಗೆ, ಚಿಕ್ಕ ಚಿಕ್ಕ ಬದನೆಕಾಯಿ ಆಗಬೇಕು ನನಗೆ. ಆ ಥರ ನೋಡೋಕ್ಕೆ, ಆ ಥರ ಬದನೆಕಾಯಲ್ಲಿ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ತುಂಬ ದೊಡ್ಡ ದೊಡ್ಡದು ಅಂಗಡೀಲಿ ಸಿಗುತ್ತಲ್ಲ, ಅದು ಎಲ್ಲ ನಾನು ಮಾಡಲ್ಲ. ಹೊಲದಲ್ಲೂ ಇದೆ ಅಷ್ಟು ಅದನ್ನು ಬದನೆಕಾಯಲ್ಲಿ ಎಣ್ಗಾಯಿ ಮಾಡಬೇಕು ಥರ ಅನಿಸಿಲ್ಲ ನನಗೆ, ಹಾಗಾಗಿ ಮಾಡಿರಲಿಲ್ಲ. ಸುಮಾರು ದಿನಗಳೇ ಆಗಿಬಿಟ್ಟಿದೆ, ಸುಮಾರು ಗ್ಯಾಪ್. ಆದರೆ ನಮ್ಮಮ್ಮ ಮಾಡಿದ್ದಾರೆ ಕೆಲವೊಂದು ಸರಿ. ನಾನು ಎಣ್ಗಾಯಿ ಮಾಡ್ತೀನಲ್ವ, ಅದು ನನಗೆ ತುಂಬಾ ಇಷ್ಟ, ನಾನು ಮಾಡಿಲ್ಲ. ಸೊ ಹಾಗಾಗಿ ಇವತ್ತು ಸಂತೆಯಲ್ಲಿ ಅಮ್ಮಂಗೆ ಎಣ್ಗಾಯಿ ಮಾಡಲಿಕ್ಕೆ ಬದನೆಕಾಯಿ ತಗೊಂಬ ಅಂತ ಹೇಳಿದ್ದೆ. ಹಾಗಾಗಿ ನಮ್ಮಮ್ಮ ಚಿಕ್ಕ ಚಿಕ್ಕ ಬದನೆಕಾಯಿನೆಲ್ಲ ತೊಗೊಂಡು ಬಂದಿದ್ದರು. ಸೊ ಇವತ್ತು ತುಂಬ ದಿನ ಆಗಿದೆ, ಎಣ್ಗಾಯಿ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ಥರ ಹೀಗೆ ಹೀಗೆ ಎಲ್ಲ ಕುತ್ಕೊಂಡು ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡಿಕೊಂಡು ಹೆಲ್ಪ್ ಮಾಡಿಕೊಂಡೇ ಮಾಡೋದು ನಾವು ಯಾವಾಗ್ಲೂ. ಈಗ ರೆಸಿಪಿನ ಕೂಡ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರ್ಬೋದು. ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಚಕ್ಕೆ, ಲವಂಗ, ಹಾಗೆ ಮೆಣಸು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಗೊಂಡಿದ್ದೀನಿ. ಈಗ ಕಡಲೆ ಬೀಜ ಮತ್ತು ಗೋಡಂಬಿ, ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಹಾಗೆ ಈಗ ನಾನು ನನ್ನ ರೆಸಿಪಿನ ನಾನು ಯಾವ ರೀತಿ ಎಣ್ಣೆ ಬದನೆಕಾಯಿ ಮಾಡ್ತೀನಿ, ಎಣ್ಗಾಯಿ ಸಾಂಬಾರು ಮಾಡ್ತೀನಿ ಅನ್ನೋದನ್ನ ನಾನು ಶೇರ್ ಮಾಡ್ತೀನಿ. ಸೊ ಈಗ ಆನಿಯನ್ನು ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ ತುಂಡು ಏನಿರುತ್ತೆ ಅದನ್ನೆಲ್ಲನೂ ಫ್ರೈ ಮಾಡ್ಕೊಳ್ತೀನಿ. ನಾನು ಬಾಣಲೆಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನೆಲ್ಲನೂ ಫ್ರೈ ಮಾಡ್ಕೊಳ್ತೀನಿ. ನಾನು ಹಸಿ ಹಸಿದು ಕೂಡ ಆ ಥರನೂ ಕೂಡ ಮಾಡ್ಬೋದು, ಬಟ್ ಆದರೆ ನಾನು ಮಾಡೋ ಸ್ಟೈಲಲ್ಲಿ ಹೇಳ್ತಾ ಇದ್ದೀನಿ. ಸೊ ಅದನ್ನೆಲ್ಲನೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಏನು ಸೀಸೋ ಥರ ಮಾಡಬಾರ್ದು, ಜಸ್ಟ್ ಫ್ರೈ ಆಗೋ ಥರ ಮಾಡ್ಕೊಳ್ಬೇಕು ಒಂದನಿ ಎಣ್ಣೆ ಹಾಕ್ಕೊಂಡು. ಅದಾದಮೇಲೆ ಅದನ್ನೆಲ್ಲ ಫ್ರೈ ಮಾಡಿಕೊಂಡು ಈಗ ಕಡಲೆ ಬೀಜ ಏನು ತಗೊಂಡಿದ್ದೆ, ಕಡಲೆ ಬೀಜ ಹಾಕಿದ್ರೆ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು ಎಣ್ಣೆ ಬದನೆಕಾಯಿಗೆ. ಹಾಗಾಗಿ ಕಡಲೆ ಬೀಜ ಮಸ್ಟ್ ಅಂತಲೇ ಹೇಳ್ಬೋದು. ಕಡಲೆ ಬೀಜನ ಕೂಡ ಹುರ್ಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಡು ಅದಾದಮೇಲೆ ಎಲ್ಲನೂ ಹುರಿದು ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ನಾನು ಏನು ಹುರಿದಿರೋಂಥ ಕಡಲೆ ಬೀಜ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಏನು ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡೆ, ಹಾಗೆ ಸ್ವಲ್ಪ ಗಸಗಸೆ ಮತ್ತು ಅದೇ ಸ್ವಲ್ಪ ಹುಣ್ಸೆಹಣ್ಣನ್ನ ಕೂಡ ಅದಕ್ಕೆ ಆ್ಯಡ್ ಮಾಡಿಕೊಂಡೆ. ಎಲ್ಲ ಆ್ಯಡ್ ಮಾಡಿಕೊಂಡು ಅದನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಸ್ವಲ್ಪ ಗಸಗಸೆ ಕೂಡ ಅದನ್ನು ಆ್ಯಡ್ ಮಾಡ್ಕೊಳ್ಬೋದು. ಸೊ ಇದೆಲ್ಲನೂ ಒಂದೇ ಫ್ಲೇವರೇ ಬರುತ್ತೆ. ಏನಂದರೆ ಗಸಗಸೆ ಆಗಿರ್ಬೋದು, ಎಳ್ಳಾಗಿರ್ಬೋದು ಅಥವಾ ಕಾಯಿ, ಇದೆಲ್ಲನೂ ಎಳ್ಳು ಮತ್ತು ಕಾಯಿ, ನೀನು ದ್ರಾಕ್ಷಿ, ಸಾರಿ ಗೋಡಂಬಿ, ಬಾದಾಮಿ ಹಾಕಿದರೆ ಗಸಗಸೆನ ಸ್ಕಿಪ್ ಮಾಡ್ಬೋದು. ಸೊ ಅದೆಲ್ಲನೂ ಚೆನ್ನಾಗಿ ಮಸಾಲಾನ ರುಬ್ಕೊಳ್ಬೇಕಾಗುತ್ತೆ. ತುಂಬ ನೀರು ನೀರಾಗಿ ಏನು ರುಬ್ಕೊಳ್ಬಾರ್ದು, ತೀರಾ ಗಟ್ಟಿಯಾಗಿ ರುಬ್ಕೊಳ್ಬೇಕಾಗುತ್ತೆ. ಏಕೆಂದರೆ ಬದನೆಕಾಯಿ ಒಳಗೆ ನಾವು ಅದನ್ನು ಸ್ಟಫಿಂಗ್ ಮಾಡಬೇಕಾಗುತ್ತೆ. ಹಾಗಾಗಿ ಈಗ ಎಲ್ಲನೂ ಬದನೆಕಾಯಿಗಳನ್ನ ಈ ರೀತಿ ಒಂದು 4 ಭಾಗ ಇಲ್ಲ 6 ಭಾಗ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಕಟ್ ಮಾಡಿ ಇಟ್ಕೊಂಡ ನಂತರ ನಾನು ಅದರೊಳಗೆ ಎಲ್ಲನೂ ಮಸಾಲೆ ಎಲ್ಲ ಫಿಲ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಎಲ್ಲ ಭಾಗಕ್ಕೂ ಎಲ್ಲ ಕಟ್ ಮಾಡಿರೋ ಪೀಸಸ್ ಸೆಂಟ್ರಿಗೂ ಎಲ್ಲ ಮಸಾಲ ಹೋಗೋ ಥರ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲಿ ತಗೊಂಡಿದ್ದೀನಿ. ಆ ಬಾಣಲೆಗೆ ಆಯಿಲ್ ಹಾಕ್ಕೊಳ್ಬೇಕು. ಎಣ್ಣೆ ಬದನೆಕಾಯಿ ಅಂದರೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗುತ್ತೆ, ಏಕೆಂದರೆ ಬದನೆಕಾಯಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಆಗಲೇ ಟೇಸ್ಟ್ ಬರೋದು. ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಹಾಗೆ ಕರ್ಬೇವಿನ ಸೊಪ್ಪು, ಒಂದೆರಡು ಏನು ಆನಿಯನ್ನು, ಹಾಗೆ 2 ಬ್ಯಾಡಗಿ ಮೆಣಸಿನ್ಕಾಯಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ ಟೇಸ್ಟ್ಗೋಸ್ಕರ. ಸೊ ಇದನ್ನೆಲ್ಲನೂ ಫ್ರೈ ಮಾಡ್ಕೊಂಡಿದ ನಂತರ ನಾವೆಲ್ಲ ಏನು ಫಿಲ್ ಮಾಡಿ ಇಟ್ಟಿದ್ವಿ ನೋಡಿ, ಮಸಾಲಾನ ತುಂಬಿಟ್ಟಿರುವಂಥ ಬದನೆಕಾಯಿ ಎಲ್ಲ ಏನಿತ್ತು ಅದೆಲ್ಲನೂ ಎಣ್ಣೆಗೆ ಚೆನ್ನಾಗಿ ಜೋಡಿಸ್ಕೊಳ್ಬೇಕು. ಸುಮ್ಮನೆ ಹಾಕ್ಕೊಳ್ಳೋದಲ್ಲ, ಎಲ್ಲನೂ ಆ ತಳಕ್ಕೆ ಆ ಬಾಣಲಿಗೆ ಎಲ್ಲನೂ ತಾಕಬೇಕು. ಆ ರೀತಿ ಚೆನ್ನಾಗಿ ಜೋಡಿಸ್ಕೊಳ್ಬೇಕು. ಒಂದ್ರ ಮೇಲೆ ಒಂದು ಹಾಕೋದ್ರಿಂದ ಅವು ಎಣ್ಣೆಗೆ ತಾಕಿ ಅದು ಫ್ರೈ ಆಗಲ್ಲ. ಹಾಗಾಗಿ ಎಲ್ಲನೂ ಬಾಣಲೆ ಸ್ವಲ್ಪ ಅಗಲ ಇರುವಂಥ ಬಾಣಲೆ ಇಟ್ಕೊಂಡ್ರೆ ಬೆಟರ್ ಅಂತಲೇ ಹೇಳ್ಬೋದು. ಎಣ್ಣೆ ಬದನೆಕಾಯಿ ಮಾಡಬೇಕಾದ್ರೆ ಎಲ್ಲನೂ ಎಣ್ಣೆಗೆ ಸೋಕಿ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಅದಾದಮೇಲೆ ಚೆನ್ನಾಗಿ ಸ್ವಲ್ಪ ಮೆತ್ತಗಾಗಿದೆ, ಎಣ್ಣೆಯಲ್ಲಿ ಫ್ರೈ ಆಗಿದೆ ಅನ್ನೋ ಅಂಥ ಟೈಮಲ್ಲಿ ಇನ್ನು ಮಿಕ್ಕಿರುವಂಥ ಮಸಾಲ ಎಲ್ಲನೂ ಸ್ವಲ್ಪ ನಮಗೆ ಎಷ್ಟು ನೀರು ಬೇಕು ನೋಡಿ, ಇನ್ನು ಎಷ್ಟು ಬದನೆಕಾಯಿ ಬೇಯಬೇಕು. ಸೊ ಆ ರೀತಿ ನಾನು ಮಾಡೋದು ತುಂಬ ಗ್ರೇವಿ ಅಂದರೆ ಸ್ವಲ್ಪ ಗಟ್ಟಿ ಇರೋ ಥರನೇ ಎಣ್ಣೆ ಬದನೆಕಾಯಿನ ಮಾಡೋದು, ತಿಳು ಸಾಂಬಾರು ಥರ ಮಾಡಲ್ಲ. ಈ ರೀತಿ ನಾನು ಚಪಾತಿಗೆ, ದೋಸೆಗೆ ಆ ಥರ ಗ್ರೇವಿ ಥರನೇ ನಾನು ಮಾಡೋದು. ಹಾಗಾಗಿ ಸ್ವಲ್ಪ ಎಷ್ಟು ಬದನೆಕಾಯಿ ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ನೋಡಿಕೊಂಡು ಆ್ಯಡ್ ಮಾಡಿಕೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡೋದನ್ನ ಮರಿಬೇಡಿ. ಲಾಸ್ಟಿಗೆ ಗಾರ್ನಿಷಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ನಾನು ಮಾಡಿರೋದು ಆ ಕನ್ಸಿಸ್ಟೆನ್ಸಿಯಲ್ಲಿ ಅಷ್ಟು ಗಟ್ಟಿಯಾಗಿ, ಯಾಕೆಂದರೆ ನಾನು ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಈ ಒಂದು ಇದಕ್ಕೆ ಕಾಂಬಿನೇಷನ್ ಆಗಿ ಮಾಡ್ಕೊಳ್ಳೋದು. ಹಾಗಾಗಿ ಈ ಥರ ಮಾಡಿದ್ರೇ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ಥರ ಇತ್ತು. ಸೊ ಅದೆಲ್ಲ ಆದಮೇಲೆ ಈಗ ಬಿಳಿ ಹೋಳಿಗೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿಳಿ ಹೋಳಿಗೆ ತುಂಬ ಜನ ಕೇಳಿದ್ದೀರೋ ಅಥವಾ ಕೇಳಿಲ್ವೋ ನನಗೆ ಗೊತ್ತಿಲ್ಲ. ಪರ್ಸ್ನಲಿ ನಾನು ಕೇಳಿರಲಿಲ್ಲ. ಬಿಳಿ ಹೋಳಿಗೆ ಅಂದರೆ ನನಗೆ ಐಡಿಯಾನೇ ಇರಲಿಲ್ಲ, ಬಿಳಿ ಹೋಳಿಗೆ ಅಂದರೆ ಏನು ಅನ್ನೋದು. ಸೊ ಇದು ನಮ್ಮ ನಿಶ್ಚಿತ ಅವರ ದೊಡ್ಡಮ್ಮರ ಮನೆ ಕಡೆಯಿಂದ ನನಗೆ ಗೊತ್ತಾಗಿರೋವಂಥದ್ದು. ಅಂದರೆ ವೀಡಿಯೋ ಎಲ್ಲ ಅಂದರೆ ಯೂಟ್ಯೂಬಲ್ಲೆಲ್ಲ ಸಿಗುತ್ತೆ ಹೌದು, ಬಟ್ ಆದರೆ ನಾನು ಪರ್ಸ್ನಲಾಗಿ ನಾನು ಯಾವತ್ತೂ ಅದನ್ನು ತಿಂದಿರಲಿಲ್ಲ. ಹೌದು, ತಿಂದಿದ್ರು ನನಗೆ ಅದ್ರ ಹೆಸರು ಗೊತ್ತಿರಲಿಲ್ಲೇನೋ ಗೊತ್ತಿಲ್ಲ. ಅದಲ್ದಂತೆ ಮತ್ತು ನಾನು ಯಾರು ನಮ್ಮ ಅಕ್ಕಪಕ್ಕಲ್ಲಿ, ನಮ್ಮ ಊರಲ್ಲಿ ಅಥವಾ ನಮ್ಮ ರಿಲೇಟಿವ್ಸ್ ಮನೆಯಲ್ಲಿ ಯಾವುದು ಇದು ಬಿಳಿ ಹೋಳಿಗೆ ಮಾಡಿರೋದು ನಾನು ಯಾವತ್ತೂ ತಿಂದಿಲ್ಲ, ನಾನು ನೋಡಿರಲಿಲ್ಲ, ಅದ್ರ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ. ಬಟ್ ಈ ಥರ ಒಂದು ಬಿಳಿ ಹೋಳಿಗೆ ಅಂತ ಕಾನ್ಸೆಪ್ಟ್ ಕೇಳಿದಾಗ ಏನಿರುತ್ತೆ ಬಿಳಿ ಹೋಳಿಗೆ ಅಂತ ಅಂದರೆ ಅಂತ ಹೇಳಿ ರೆಸಿಪಿ ಎಲ್ಲ ನೋಡಿಕೊಂಡು ನಾನು ಕೂಡ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇದು ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಇಂದ ಮಾಡೋದು, ಸೇಮ್ ನಾವು ಹೋಳಿಗೆ ಹೇಗೆ ಮಾಡ್ತೀವೋ ಆ ರೀತಿ ಮಾಡುವಂಥದ್ದು. ಸೊ ತುಂಬಾ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು. ನಾನು ಅಂದ್ಕೊಂಡಿರಲಿಲ್ಲ ಈ ರೀತಿ ಬರುತ್ತೆ ಅಂತ, ಯಾಕೆಂದರೆ ಫಸ್ಟ್ ಟೈಮ್ ಟ್ರೈ ಮಾಡಿರೋದಲ್ವ. ಸೊ ಏನಾಗುತ್ತೋ ಏನು ಮಿಸ್ಟೇಕ್ ಆಗುತ್ತೋ ಅಂತ ಅಂದ್ಕೊಂಡೆ, ಬಟ್ ಎಲ್ಲನೂ ಪರ್ಫೆಕ್ಟಾಗಿ ಬಂತು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಉಬ್ಬಿ ಉಬ್ಬಿ ಬರುತ್ತೆ ಬಿಳಿ ಹೋಳಿಗೆ. ತುಂಬಾ ಚೆನ್ನಾಗಿತ್ತು. ಬಿಳಿ ಹೋಳಿಗೆಗೂ ಎಣ್ಣೆ ಬದನೆಕಾಯಿಗೂ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್. ನೋಡ್ತಾ ಇರ್ಬೋದು ಬಿಳಿ ಹೋಳಿಗೆ ಎಷ್ಟು ಸ್ಮೂತಾಗಿ ಎಷ್ಟು ತೆಳುವಾಗಿ ನಾವು ಉಜ್ಜಿದ್ರು ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಈ ಒಂದು ರೆಸಿಪಿ ಬೇಕು ಅಂದರೆ ನಾನು ಸಪ್ರೇಟಾಗಿ ಈ ಒಂದು ಬಿಳಿ ಹೋಳಿಗೆ ರೆಸಿಪಿನ ಕೂಡ ಶೇರ್ ಮಾಡ್ತೀನಿ ನಿಮ್ಮೊಟ್ಟಿಗೆ. ಸೊ ಈ ಒಂದು ವಿಡಿಯೋದಲ್ಲಿ ಅಂದರೆ ತುಂಬಾ ಲೆಂತ್ ಆಗು ಹೋಗ್ಬಿಡುತ್ತೆ. ಸೊ ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಬದನೆಕಾಯಿ ಎಣ್ಗಾಯಿ ಜೊತೆ ತುಂಬಾ ಚೆನ್ನಾಗಿತ್ತು, ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ವಲ್ಪ ಎಲ್ಲ ಅಮ್ಮ ಎಲ್ಲ ಮಿಷಿನ್ಗೆ ಹಾಕಿದ್ರು ಬಟ್ಟೆಗಳನ್ನೆಲ್ಲ. ಹಾಗಾಗಿ ಬಟ್ಟೆಗಳನ್ನ ಜಾಲಿಸಿ ಒಣಗಾಕೋಣ ಅಂದರೆ ಜಾಲ್ಸ್ಕೊಡ್ತೀನಿ, ನಮ್ಮಮ್ಮ ಒಣಗಾಕ್ತಾರೆ. ಸೊ ಹಾಗಾಗಿ ಎಲ್ಲ ಜಾಲಿಸಿ ಕೊಟ್ಬಿಡೋಣ ಅಂತ ಕೊಡ್ತಾಯಿದ್ದೆ. ಸೊ ಅದಾದಮೇಲೆ ನಾಳೆ ದಿನ ಫಂಕ್ಷನ್ ಇದೆ. Function in the sense function ಅಲ್ಲ, ಸ್ವಲ್ಪ ಹಬ್ಬ ಥರ. ಅಂದರೆ ನಮ್ಮ ಮನೇಲಿ ಸ್ವಲ್ಪ ಚಿಕ್ಕದಾಗಿ ಒಂದು ಹಬ್ಬ ಥರ ಇದೆ. ಅಂದರೆ ನಮ್ಮ ಮನೆಯಲ್ಲಿ, ನಮ್ಮ ಊರಲ್ಲೆಲ್ಲ, ಮನೆಗಳಲ್ಲಿ, ಕೆಲವೊಂದು ಮನೆಗಳಲ್ಲಿ. ಹಾಗಾಗಿ ಯಾವ ಸ್ಯಾರಿ ಹಾಕೊಳ್ಳೋಣ ಅಂತ ಎಲ್ಲರನ್ನೂ ರೆಡಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೆ. ಸೊ ಈ ಸ್ಯಾರಿ ಹಾಕೊಳ್ಳೋಣ ಅಂತ. ಸೊ ಅದಾದಮೇಲೆ ಈಗ ಬೀಟ್ರೂಟ್ ಜ್ಯೂಸ್ ಕೂಡ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ದಿನ ಕುಡಿತೀನಿ ಅಂತ ದೇವರಣೆ ಗೊತ್ತಿಲ್ಲ, ಬಟ್ ಆದರೆ ಅದೇ ರೆಗ್ಯುಲರೇ ಕುಡಿತೀನಿ ಅಂತ ಏನಲ್ಲ, ಕುಡಿತೀನಿ. ಆಗಾಗ ನೆನ್ಸ್ಕೊಂಡಾಗ ನೆನ್ಸ್ಕೊಂಡಾಗ ಬೀಟ್ರೂಟ್ ಕ್ಯಾರೆಟ್ ಅದೆಲ್ಲ ಹಾಕ್ಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿತೀನಿ. ಯಾರು ಕುಡಿಯಲ್ಲ, ನಮ್ಮ ನಿಶ್ಚು ನಮ್ಮಮ್ಮ ಕುಡೀರಿ ಅಂದರೆ ಕುಡಿಯಲ್ಲ, ಅದು ವಾಂತಿ ಬಂದಂಗೆ ಆಗುತ್ತೆ ಅಂತ ಹೇಳ್ತಾರೆ. It's okay, ಚೆನ್ನಾಗಿರುತ್ತೆ, ಏನಷ್ಟು ಏನು ಅನ್ಸಲ್ಲ. ಲಾಸ್ಟಲ್ಲಿ ಕುಡಿತಾ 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 ಸ್ವಲ್ಪ ಮಖ ಹೊಡೆದಂಗೆ ಆಗುತ್ತೆ, ಅದು ಬಿಟ್ಟರೆ ಏನಿಲ್ಲ, ಚೆನ್ನಾಗಿರತ್ತೆ. ನಾನು ಕುಡಿತಾ ಇದ್ದೀನಿ. ಸ್ಕಿನ್ಗೆ ಹೆಲ್ತ್ಗೆ ಎಲ್ಲನೂ ಒಳ್ಳೆಯದು ಆ ಒಂದು ಏನು ಡ್ರಿಂಕ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನಮ್ಮ ನಿಶ್ಚಿಗೆ ಎಣ್ಣೆ ಹಾಕ್ಕೊಡು ತಲೆಗೆ ಅಂತ ಹೇಳಿದ್ಲು. ಎಣ್ಣೆ ಹಾಕ್ಕೊಟ್ಟು ತಲೆ ಬಾಚಿ ಜಡೆಲ್ಲ ಹಾಕಿ ನಾನು ಕೂಡ ಸ್ವಲ್ಪ ಸ್ನಾನ ಮಾಡಬೇಕು. ಹಾಗಾಗಿ ಎಣ್ಣೆ ಎಲ್ಲ ಹಚ್ಕೊಂಡು ರೆಡಿಯಾದೆ. ಅದಾದಮೇಲೆ ಅಮ್ಮ ಈಗ ಮಂಡಕ್ಕಿ ಹುರ್ದು ಇಟ್ಟಿದ್ರು. ನಾವು ಹಂಗೆ ತಿನ್ನಲ್ಲ, ಸ್ವಲ್ಪ ಈ ರೀತಿ ಮಂಡಕ್ಕಿ ಒಗ್ಗರಣೆ ಮಾಡಿದ್ದಾದಮೇಲೂ ಕೂಡ ಈ ರೀತಿ ಆನಿಯನ್ ಮತ್ತು ಟೊಮೊಟೊ ಮತ್ತು ಕ್ಯಾರೆಟ್ ಹಾಕ್ಕೊಂಡು ತಿಂದರೆ ಅದ್ರ ರುಚಿನೇ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. Thank you for watching this video. Love you.